ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದಿಂದ ಗಂಗಾವಳಿ ನದಿಯ ಆಚೆಗಿನ ಭಾಗದಲ್ಲಿ ಸಂಭವಿಸಿದ ಸುನಾಮಿಯಂತಹ ಪ್ರವಾಹ ಉಳುವರೆ ಗ್ರಾಮದ ನಾಲ್ಕೈದು ಮನೆಗಳನ್ನು ಸಂಪೂರ್ಣ ನಾಶಪಡಿಸಿದೆ. ಮನೆಯೊಳಗಿದ್ದ ವೃದ್ಧ ಮಹಿಳೆಯೋರ್ವಳು ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದ್ದು, ಆಕೆಯ ಶೋಧ ಕಾರ್ಯ ನಡೆದಿದೆ.
ಧಾರಾಕಾರವಾಗಿ ಸುರಿದ ಮಳೆಯ ಆರ್ಭಟಕ್ಕೆ ಅಂಕೋಲಾ ತಾಲೂಕಿನ ಶಿರೂರು ಬಳಿ ಗುಡ್ಡ ಕುಸಿದು ಸಾವಿರಾರು ಟನ್ಗಟ್ಟಲೆ ಮಣ್ಣು ಗಂಗಾವಳಿ ನದಿಗೆ ಸೇರಿದ್ರಿಂದ ಉದ್ಭವಿಸಿದ ಸುನಾಮಿಯಂತಹ ಪ್ರವಾಹ ಉಳುವರೆ ಗ್ರಾಮದ ನಾಲ್ಕೈದು ಮನೆಗಳು ಸಂಪೂರ್ಣ ನಾಶವಾಗಿದೆ. ಆ ಮನೆಗಳಲ್ಲಿ ವಾಸವಾಗಿದ್ದ ಸುಮಾರು ಹದಿನೈದು ಮಂದಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಅವರನ್ನ ಕುಮಟಾ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ನೀಡಲಾಗಿದೆ. ಇವರ ಜೊತೆಯಲ್ಲಿದ್ದ ಸಣ್ಣಿಗೌಡ ಎಂಬ ವೃದ್ಧ ಮಹಿಳೆಯು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದ್ದು, ಆಕೆಯನ್ನು ಶೋಧಿಸುವ ಕಾರ್ಯ ಸಾಗಿದೆ. ಗುಡ್ಡದ ಸಾವಿರಾರು ಟನ್ಗಟ್ಟಲೆ ಮಣ್ಣು ಒಂದೇ ಸಮನೆ ಗಂಗಾವಳಿ ನದಿಗೆ ಸೇರಿದ್ದರಿಂದ ನದಿ ಹರಿಯುವ ಮಾರ್ಗ ಬದಲಾಗಿ ಒಂದೇ ಸಮನೆ ಸುನಾಮಿಯಂತೆ ನದಿ ನೀರು ಉಳುವರೆ ಗ್ರಾಮವನ್ನ ನುಗ್ಗಿದೆ. ಆ ಭಾಗದ ಕೃಷಿ ಪ್ರದೇಶ, ತೋಟವೆಲ್ಲ ನಾಶವಾಗಿದೆ. ನಾಲ್ಕೈದು ಮನೆಗಳು ಸಂಪೂರ್ಣ ನಾಶವಾಗಿ ಗೃಹ ಬಳಕೆ ಸಾಮಗ್ರಿಗಳೆಲ್ಲ ಕೊಚ್ಚಿಕೊಂಡು ಹೋಗಿದೆ. ಐದಾರು ಕುಟುಂಬವನ್ನ ಅಕ್ಷರಶಃ ನಿರ್ಗತಿಕರನ್ನಾಗಿ ಮಾಡಿದೆ. ಆದರೆ ಈ ಭಾಗಕ್ಕೆ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳು ಬಂದು ಪರಿಶೀಲಿಸಿಲ್ಲ, ನಮ್ಮ ಗೋಳನ್ನ ಆಲಿಸಿಲ್ಲ ಎಂದು ಸ್ಥಳೀಯರು ಆರೋಪ ಮಾಡಿದ ಹಿನ್ನೆಲೆಯಲ್ಲಿ ಬುಧವಾರ ಕೆಲ ಅಧಿಕಾರಿಗಳು ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಯನ್ನ ಪರಿಶೀಲಿಸಿದ್ದಾರೆ. ಜೆಸಿಬಿ ಮೂಲಕ ಕೆಲ ತುರ್ತು ಕಾರ್ಯಾಚರಣೆಯಲ್ಲಿ ಆ ಭಾಗದಲ್ಲಿ ಕೈಗೊಳ್ಳುವ ಮೂಲಕ ಸ್ಥಳೀಯರನ್ನ ಸಮಾಧಾನಪಡಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಗುಡ್ಡ ಕುಸಿತವಾದ ಹೆದ್ದಾರಿಯಲ್ಲಿ ಇಂದು ಮಣ್ಣನ್ನ ತೆರವುಗೊಳಿಸುವ ಕಾರ್ಯಾಚರಣೆ ನಡೆಸಲಾಗಿತ್ತು. ಆದರೆ ಗುಡ್ಡದ ಸಂಪೂರ್ಣ ಮಣ್ಣು ಹೆದ್ದಾರಿಯನ್ನ ಬ್ಲಾಕ್ ಮಾಡಿದ್ರಿಂದ ನೂರಾರು ಟನ್ಗಟ್ಟಲೆ ಮಣ್ಣನ್ನ ಸಂಪೂರ್ಣವಾಗಿ ತೆರವು ಮಾಡಲು ಸಾಧ್ಯವಾಗದ ಕಾರಣ ಕಾರ್ಯಾಚರಣೆಯನ್ನ ನಾಳೆಗೂ ಮುಂದುವರೆಸಲಾಗಿದೆ. ಇಂದು ಮಣ್ಣು ತೆಗೆಯುವಾಗ ಇನ್ಯಾರ ಶವವೂ ಪತ್ತೆಯಾಗಿಲ್ಲ. ಇನ್ನು ಈ ಅವಘಡದಿಂದ ಮೃತಪಟ್ಟ ಒಂದೇ ಕುಟುಂಬದ ಐವರ ವಾರಸುದಾರರಿಗೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರ ನೀಡುವ ಭರವಸೆಯನ್ನ ಮುಖ್ಯಮಂತ್ರಿಗಳು ನೀಡಿರುವ ಮಾಹಿತಿ ಲಭಿಸಿದೆ. Canara plus news, Ankola.